ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ವತಿಯಿಂದ ಫ್ಲಾಗ್ ರೂಟ್ ಮಾರ್ಚ್ ಆಯೋಜಿಸಲಾಗಿತ್ತು. ದೇಶದ ಗಡಿಯಲ್ಲಿದ್ದು ತಮ್ಮ ಪ್ರಾಣದ ಹಂಗನ್ನ ತೊರೆದು ದೇಶ ಕಾಯುವ ಸೈನಿಕರು ಸದ್ಯ ಕರ್ನಾಟಕದಲ್ಲಿ ನಡೆಯುವ ಲೋಕಸಭಾ ಚುನಾವಣೆಯ ನಿಮಿತ್ತವಾಗಿ ಮುಂಜಾಗ್ರತಾ ಕ್ರಮವಾಗಿ ಜಮಖಂಡಿಯಲ್ಲಿ ಬೀಡುಬಿಟ್ಟಿದ್ದು, ಸದ್ಯಕ್ಕೆ ಜಮಖಂಡಿಯ ಡಿವೈಎಸ್ಪಿ ಶಾಂತವೀರ್ ಅವರ ನೇತೃತ್ವದಲ್ಲಿ ನಗರ ಹಾಗೂ ಹೊನ್ನೂರು ಗ್ರಾಮದ ಪ್ರಮುಖ ಬಡಾವಣೆಗಳಲ್ಲಿ ರೂಟ್ ಮಾರ್ಚ್ ಅನ್ನು ನಡೆಸಿದರು. ಲೋಕಸಭಾ ಚುನಾವಣೆಯ ಹಿನ್ನೆಲೆ ಅಕ್ರಮ, ಅನ್ಯಾಯ, ಕಾನೂನು ಸುವ್ಯವಸ್ಥೆ ಹಿನ್ನೆಲೆಯಲ್ಲಿ ದೇಶದ ಒಳಗೆ ಕರ್ತವ್ಯವನ್ನು ನಿರ್ವಹಿಸಲು ಬಂದಿರುವ ಯೋಧರು ಹೀಗೆ ಬಂದ ಗಡಿ ದೇವರನ್ನ ಹೂವಿನ ಮಳೆ ಸುರಿಸುವುದರ ಮೂಲಕ ಕೃಷ್ಣಾ ತೀರದ ಜನತೆ ಭವ್ಯವಾಗಿ ಸ್ವಾಗತ ಕೋರಿದರು. ನಗರದ ಪ್ರಮುಖ ರಸ್ತೆಗಳಲ್ಲಿ ಲೋಕಸಭಾ ಚುನಾವಣೆಯ ಜಾಗೃತಿಯ ನಿಮಿತ್ತ ಕೈಯಲ್ಲಿ ರೈಫಲ್ಗಳನ್ನು ಹಿಡಿದು ಶಿಸ್ತಿನ ಹೆಜ್ಜೆ ಹಾಕುತ್ತಿರುವ RAF 79 battalion assistant commandant Naveen Kumar, inspector Shashi ಮತ್ತು ಎನ್ಎಂ ನೀಲಂಗಿ ತಂಡದ ಯೋಧರು ಹಾಗೂ ಜಮಖಂಡಿ ಡಿವೈಎಸ್ಪಿ ಶಾಂತವೀರ್ ನೇತೃತ್ವದ ಪೊಲೀಸರು ನಗರದ ವಿವಿಧ ಬಡಾವಣೆಗಳಲ್ಲಿ ಮಹಿಳೆಯರು ರಸ್ತೆಯನ್ನು ತೊಳೆದು ಹೂವಿನ ದಳಗಳನ್ನು ಸುರಿಸಿ ಅವರನ್ನು ಸ್ವಾಗತಿಸಿದರು. ಮತಗಟ್ಟೆಗಳನ್ನು ಮತ್ತು ಸೂಕ್ಷ್ಮ ಅತಿಸೂಕ್ಷ್ಮ ಮತಗಟ್ಟೆಗಳನ್ನು ಹೆಚ್ಚಿನ ಭದ್ರತೆಗೆ ನಿಯೋಜನೆಗೊಂಡಿರುವಂತಹ ರ್ಯಾಪಿಡ್ ಆಕ್ಷನ್ ಫೋರ್ಸ್ನ ಸಿಬ್ಬಂದಿಗಳು ಪಥ ಸಂಚಲನವನ್ನು ನಡೆಸಿದರು. ಹೀಗಾಗಿ ಡಿವೈಎಸ್ಪಿ ಶಾಂತವೀರ್ ಅವರ ನೇತೃತ್ವದಲ್ಲಿ RAF 79 battalion ಒಳಗೊಂಡಂತೆ 50 ಜನ RAF ಸಿಬ್ಬಂದಿ ಮತ್ತು ಪೊಲೀಸ್ ಸಿಬ್ಬಂದಿ ಒಟ್ಟು 100 ಜನ ಸೇರಿದಂತೆ ಹಲವರು ರಾಜ್ಯದ ಲೋಕಸಭಾ ಚುನಾವಣೆಗೆ ಭದ್ರತಾ ದೃಷ್ಟಿಯಿಂದ ಕರ್ತವ್ಯಕ್ಕೆ ಹಾಜರಾಗಿದ್ದಾರೆ. ಚುನಾವಣಾ ನಿಮಿತ್ತ ಬಂದಿರುವ ಯೋಧರಲ್ಲಿ ಅನೇಕರು ಗುಜರಾತ್, ತಮಿಳುನಾಡು, ಪಂಜಾಬ್, ಬಿಹಾರ್ ಮತ್ತು ದೇಶದ ಉತ್ತರ ಭಾಗದವರಾಗಿದ್ದಾರೆ. ಜಾತಿ, ಧರ್ಮ, ಭಾಷೆ, ಪ್ರಾಂತ್ಯ ಎಂದು ನೋಡದೆ ಸೈನಿಕರೆಂದು ದೇವರೆಂದು ಸಮಾನವಾಗಿ ಕಂಡು ಹೂವಿನ ಮಳೆ ಸುರಿಸಿದ ನಗರದ ಜನತೆ ಕರ್ತವ್ಯಕ್ಕೆ ಬಂದಿರುವ ಯೋಧರನ್ನು ಭವ್ಯವಾಗಿ ಸ್ವಾಗತಿಸಿದರು. ಇನ್ನು ಈ ಸಂದರ್ಭದಲ್ಲಿ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿಯ ಪೊಲೀಸ್ ಸಿಬ್ಬಂದಿಯವರು ಉಪಸ್ಥಿತರಿದ್ದು ಸ್ಥಳೀಯರು ಭವ್ಯವಾಗಿ ಸ್ವಾಗತಿಸಿದರು. ಇನ್ನು ಗ್ರಾಮೀಣ ಪೊಲೀಸ್ ಠಾಣೆಯ PSI Mahesh ಸಂಕ್ ಮತ್ತು ಹೊಸಮನಿಯವರು ಒಳಗೊಂಡಂತೆ RF ಸಿಬ್ಬಂದಿ, ಪೊಲೀಸ್ ಸಿಬ್ಬಂದಿ ರೂಟ್ ಮಾರ್ಚ್ನಲ್ಲಿ ಭಾಗಿಯಾದರು.